ನನಗೆ ಕಾಲ್ ಸೂಪ್ ಬೇಕು ಅಂತ, ಇನ್ನೊಬ್ಬ ನನಗೆ ಬೋಟಿ ಬೇಕು ಅಂತ, ಇನ್ನೊಬ್ಬ ನನಗೆ ಇದು ಬೀಗ್ರೂಟನ ಇಲ್ಲ ಸಾಹಿತ್ಯ ಸಮ್ಮೇಳನ? ಇದು ಮಿಲಿಟರಿ ಹೋಟ್ಲಲ್ಲಿ ಊಟ ಮಾಡಕ್ ಬಂದಿದ್ದೀರೋ ಇಲ್ಲ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೀರೋ? ಸಾಹಿತ್ಯದ ರಸದೌತಣ ಬೇಕೋ ಇಲ್ಲ ಬೋಟಿ ಗಲೀಜ ಕಾಲ್ ಸೂಪ್ ಬೇಕಾ ನಿಮಗೆ?
ಸರ್, ನನ್ನ ಹೆಸರು ಎಸ್ ಕೆ ರಾಜುಗೌಡ ಅಂತೇಳಿ. ನಾನು ಕನ್ನಡ ಸಾಂಸ್ಕೃತಿಕ ಪರಿಷತ್ನ ರಾಜ್ಯಾಧ್ಯಕ್ಷ. ನಾನು ಇವತ್ತು ಯಾವ ವಿಷಯವಾಗಿ ತಮಗೆ ಹೇಳಿಕೆ ಕೊಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದರೆ, ನಿನ್ನೆ ತಮ್ಮ news ಚಾನಲ್ನಲ್ಲಿ ಒಂದು news ಗೆ ಹೇಳಿಕೆ ಕೊಟ್ಟಿದ್ದಾರೆ ಅರವಿಂದ್ ಶರ್ಮಾ ಅಂತೇಳಿ, ಸಾಮಾಜಿಕ ಹೋರಾಟಗಾರರು ಅಂತ ಹೇಳ್ಕೊಂಡಿದ್ದಾರೆ ಅವರು, ಸಾಮಾಜಿಕ ಚಳುವಳಿಗಾರರು ಅಂತೇಳಿ. ಯಾವ ವಿಚಾರವಾಗಿ ಅಂತ ಹೇಳಿದರೆ, ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಈ ತಿಂಗಳು ಮಂಡ್ಯದಲ್ಲಿ ನಡೀತಾ ಇದೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದರಲ್ಲಿ ಬಾಡಿಲ್ಲದ ಊಟದ ಜೊತೆ ಬಾಡೂಟವನ್ನು ಕೊಡಬೇಕು ಅಂತೇಳಿ ಒಂದು ಸಾಮಾಜಿಕ ವಲಯದಲ್ಲಿ ಈ ನಾಡಿನಲ್ಲಿ ಒಂದು ಕೂಗೆದ್ದಿದೆಯಲ್ಲ, ಕೇಳ್ತಾ ಇದ್ದಾರಲ್ಲ, ಅದನ್ನು ವಿರೋಧಿಸಿ ಅವರು ಮಾತಾಡಿದ್ದಾರೆ. ಅವರು ವಿರೋಧಿಸಿ ಅವರ ಅಭಿಪ್ರಾಯನ ವ್ಯಕ್ತಪಡಿಸೋದ್ರಲ್ಲೂ ನಮ್ಮದ ಏನು ಅಭ್ಯಂತರ ಇಲ್ಲ. ಆದರೆ ಅವರು ಹೇಳಿರೋ ರೀತಿ ಇದೆಯಲ್ಲ, ಆ ಹೇಳಿಕೆಯ ಪದಗಳಿದೆಯಲ್ಲ, ಅದು ನಾಗರಿಕ ಸಮಾಜ ಒಪ್ತಕ್ಕಂಥದ್ದಲ್ಲ. ಹಾಗಾಗಿ ನಾನು ಬಾಡು ತಿನ್ನುವ ಈ ನಾಡಿನ ಬಹುಸಂಖ್ಯಾತ ಸಮುದಾಯದ ಪ್ರತಿನಿಧಿಯಾಗಿ ತಮಗೆ ಅವರ ಒಂದು ಹೇಳಿಕೆಯ ವಿರುದ್ಧ ನನ್ನ ಹೇಳಿಕೆಯನ್ನು ನೀಡಲು ಈಗ ಬಂದಿದ್ದೀನಿ ಸರ್.
ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯಗಳು.
ಹಾಂ, ಅಭಿಪ್ರಾಯ ಮತ್ತು ಅನಿಸಿಕೆ ಅವರ ಒಂದು ಹೇಳಿಕೆಗೆ ನಾನು ನೀಡೋಕ್ಕೆ ಬಂದಿದ್ದೀನಿ ಸರ್. ಮುಖ್ಯವಾಗಿ ಅವರು ಮೊದಲಿಗೆ ಸಾಮಾಜಿಕ ಚಳುವಳಿಗಾರ ಅಂತ ಹೇಳ್ಕೊತಾರೆ. ಅವರು ಮಾತಾಡಿರೋದು ಅದರ ನಂತರ ಆ ಸಾಮಾಜಿಕ ಚಳುವಳಿಗೆ ಒಂದೇ ಒಂದು ಅಂಶನೂ ಪೂರಕವಾಗಿಲ್ಲ, ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಹಾಗಾಗಿ ನಮಗೆ ಮೊದಲನೇದಾಗಿ ಇವರು ಸಾಮಾಜಿಕ ಚಳುವಳಿಗಾರ ಅನ್ನೋದ್ರ ಬಗ್ಗೆನೇ ಅನುಮಾನ ಕಾಡ್ತಾ ಇದೆ. ಎರಡನೇದು, ನಮಗೆ ಗೊತ್ತಿರಂಗೆ ತಮಗೆ ಗೊತ್ತಿರಂಗೆ ಈ ಸಾಲಿನಲ್ಲಿ ಪ್ರತಿಷ್ಠಿತ ಈ ಮೈಸೂರು ನೆಲದ ಅಸ್ಮಿತೆಯಾದಂಥ ರಾಜಾಳಿ ರಾಜಾಡಳಿತದಲ್ಲೇ ಪ್ರಜಾಳಿ ಪ್ರಜಾಡಳಿತವನ್ನು ಜಾರಿ ಮಾಡಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಿನಲ್ಲಿ ಸಾಮಾಜಿಕ ಚೇ ಸೇವೆ ಮಾಡಿದಂಥವರಿಗೆ ಪ್ರಶಸ್ತಿ ನೀಡುವಂಥ ಪರಿಪಾಠವನ್ನು ಇಟ್ಕೊಂಡಿರ್ತಕ್ಕಂಥ ಮೈಸೂರು ಜಿಲ್ಲಾಡಳಿತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಯನ್ನು ಅರವಿಂದ್ ಶರ್ಮನಿಗೆ ಕೊಟ್ಟಿದೆ. ಆ ಪ್ರಶಸ್ತಿಯ ನಂತರವಾದರೂ ಕೂಡ ಆ ಪ್ರಶಸ್ತಿ ಪುರಸ್ಕೃತ ನನಗೆ ಜಿಲ್ಲಾಡಳಿತ ನೀಡಿದ ಜವಾಬ್ದಾರಿನ ಜವಾಬ್ದಾರಿಯಿಂದ ನೀಡಿದೆ ಅನ್ನೋ ಪ್ರಜ್ಞೆಯನ್ನು ಇಟ್ಕೊಂಡು ಅವರು ಮಾತಾಡಬೇಕಾಗಿತ್ತು. ಆದರೆ ಆ ಪ್ರಜ್ಞೆ ಅವರಿಗೆ ಲಾವಾಲೇಸು ಕೂಡ ಇದ್ದಂಗೆ ಕಾಣ್ತಾ ಇಲ್ಲ ನನಗೆ, ಅವರ ಮಾತಾಡಿರೋ ರೀತಿಯಲ್ಲಿ. ಹಾಗಾಗಿ ಅವರಿಗೆ ಪ್ರಶಸ್ತಿ ನೀಡಿರ್ತಕ್ಕಂಥ ಜಿಲ್ಲಾಡಳಿತನೂ ಕೂಡ ಮತ್ತೊಮ್ಮೆ ಈ ಹೇಳಿಕೆಯನ್ನು, ಈ ಒಂದು ಅವರ ಏನು ಹೇಳಿಕೆ ಇದೆ ಅದನ್ನು ಅವರು ಕೂಡ ಪರಿಶೀಲಿಸಬೇಕು, ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತೀನಿ. ಜೊತೆಗೆ ಮುಂದುವರೆದು ಮಾತಾಡ್ತಾ ಸರ್, ಅವರು ಬಾಡೂಟ ಮಾಡ್ತಕ್ಕಂಥದ್ದು ಇದು ಬೀಗರೂಟನ, ಸಾಹಿತ್ಯ ಸಮ್ಮೇಳನನ, ಸಾಹಿತಿಗಳು ಮಾತ್ರ ಬರಬೇಕು ಅಂತೇಳಿ, ಇದೇನು ಪುಳ್ಚಾರು ತಿನ್ನೋಕ್ಕೆ ಇದೇನು ಖಾನಾವಳಿನ ಅಂತ ನಾವು ಕೇಳ್ಬೋದು.
ಅಥವಾ ಇದೇನು ರಸಾಯನ ಮಾಡೋಕ್ಕೆ ಇದೇನು ಇಲ್ಲೇನು ರಸಾಯನ ಕಾರ್ಯಕ್ರಮ ನಡೀತಾ ಇದೆಯಾ, ಪ್ರಸಾದ ವಿನಿಯೋಗ ಆಗ್ತಾ ಇದೆಯಾ ಅಂತ ಕೇಳ್ಬೋದು. ಆದರೆ ನಾವು ಹಂಗೆ ಕೇಳೋಂಗಿಲ್ಲ, ಯಾಕೆಂದರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರೋದಿಲ್ಲ. ನಾವು ಹೇಳ್ತಾ ಇರೋದು ಅದು ಸಾಹಿತ್ಯ ಸಮ್ಮೇಳನವೇ, ಅದರಲ್ಲಿ ಬಾಡಿಲ್ಲದ ಊಟ ಹಿಂದಿನಿಂದನೂ ಕೊಟ್ಕೊ ಬರ್ತಾ ಇದ್ದಾರೆ, ಅದ್ರ ಜೊತೆಗೆ ಬಾಡೂಟ ಕೊಡಿ ಅಂತ. ಬರೀ ಬಾಡೂಟ ಕೊಡಿ ಅನ್ನೋದಲ್ಲ, ನಮ್ಮ ಯಾರ ಹೇಳಿಕೆನೂ ಕೂಡ ತಾವು ಪರಿಶೀಲನೆ ಮಾಡ್ಬೋದು. ಇವತ್ತಿನವರೆಗೆ ಮಾತಾಡಿರೋ ಪ್ರತಿಯೊಬ್ಬನೂ ಬಾಡೂಟದ ಜೊತೆ ಬಾಡಿಲ್ಲದ ಊಟವನ್ನು ನೀಡಬೇಕು, ಅದು ಬೇಕಾದವರು ಅದನ್ನು ಉಪಯೋಗಿಸ್ಲಿ, ಇದು ಉಪಯೋಗಿಸ್ಲಿ ಅಂತೇಳಿ ನಮ್ಮ ಬೇಡಿಕೆ ಇರೋದು. ಅವರು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಅನಿಸುತ್ತೆ. ಅದಕ್ಕೆ ಅವ್ರಿಗೆ ಅರ್ಥ ಮಾಡ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ನಂತರ ಅವರು ಮುಂದುವರೆದು ಮಾತಾಡ್ತಾ ಸರ್, ಅವರು ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಂಡು ಬರಲಿ ಬೇಕಾದ್ರಿ ಅಂತ ಹೇಳ್ತೆ. ಅಪ್ಪ ನೀನೇ ಪುಳಿಯೋಗರೆನೋ ಮೊಸರನ್ನೋ ಮನೇಲಿ ತಿನ್ಕೊಬಾ ಅಂತ ನಾವು ಹೇಳ್ತೀವಿ. ಯಾರು ನಾವು ಬಾಡ್ ತಿನ್ನೋರು, ನೀವು ನಮ್ಗೆ ಹೇಳ್ತಾ ಇದ್ರಲ್ಲಪ್ಪ ಮನೇಲಿ ಬಾಡ್ ತಿನ್ಕೊಬಾ ಅಂತ, ಬಾಡೂಟ ಮಾಡ್ಕೊಬಾ ಅಂತ, ಬಾಡಿಲ್ಲದ ಊಟವನ್ನು ನೀವು ಮನೇಲಿ ಮಾಡ್ಕೊಬಾ ಅಂತ ನಾವು ನಿನಗೆ ಹೇಳ್ತಾ ಇದ್ದೀವಿ. ನೆಕ್ಸ್ಟು ಮುಂದುವರೆದೋಗಿ ವ್ಯಸನಿಗಳು ಅಂತ ಬಳಸಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಸಾಂವಿಧಾನಿಕ ವಿರೋಧಿ ಹೇಳಿಕೆ, ಮನುಷ್ಯತ್ವಕ್ಕೆ ವಿರುದ್ಧವಾದಂಥ ಹೇಳಿಕೆ. ನೀವು ಮತ್ತೊಮ್ಮೆ ಜಿಲ್ಲಾಡಳಿತ ಕೊಟ್ಟಿರೋ ಪ್ರಶಸ್ತಿಯನ್ನು ಇನ್ನೊಂದು ಸಾರಿ ನೆನಪು ಮಾಡ್ಕೊಂಡು ಮಾತಾಡಬೇಕು, ಇನ್ನು ಮುಂದೆ ಮಾತಾಡಬೇಕಾದ್ರೆ ಅಂತ ಈ ಮೂಲಕ ನಿಮಗೆ ಎಚ್ಚರಿಕೆಯ ಒತ್ತಾಯಪೂರ್ವಕ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾಕೆ ಒತ್ತಾಯಪೂರ್ವಕ ಅಂದರೆ, ನೀವು ನಮಗೆ ಗೊತ್ತಿರೋಂಥವ್ರು, ಪರಿಚಯ ಇರ್ತಕ್ಕಂಥವ್ರು, ನಿಮ್ಗೆ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ ಪ್ರಶಸ್ತಿ ಕೊಟ್ಟಂತ. ಯಾಕೆಂದರೆ ಬೆಳೆಯೋರಿಗೆ ಪ್ರೋತ್ಸಾಹ ಕೊಡಬೇಕು, ಬೆಳೆದು ಸಾಧನೆ ಮಾಡಿದವರು ವಯೋವೃದ್ಧರಾದಾಗ ಕೊಡೋದಲ್ಲ, ಯುವಕರಿಗೂ ಕೊಡಬೇಕು. ಯಾಕೆ ಇನ್ನಷ್ಟು ಕೆಲಸ ಮಾಡಬೇಕು ಅವರು ಸಮಾಜಮುಖಿಯಾಗಿ ಅನ್ನೋದು ನಮ್ಮ ಉದ್ದೇಶ. ಅದನ್ನು ನಾನು ಸಭೆಯಲ್ಲೂ ಕೂಡ ಮಾತಾಡಿದ್ದೆ, ಪೂರ್ವಭಾವಿ ಸಭೆಯಲ್ಲಿ. ಹಾಗಾಗಿ ಅವರ ಹೇಳಿಕೆಯನ್ನು ನಾನು ಖಂಡಿಸ್ತಾ, ವ್ಯಸನಿಗಳು ಅನ್ನೋ ಪದ ಇದೆಯಲ್ಲ, ಕೂಡಲೇ ಅವರು ಸಾರ್ವಜನಿಕವಾಗಿ ಕ್ಷಮೆಯಾಚನೆಯನ್ನು ಮಾಡಬೇಕು. ಯಾವುದು ವ್ಯಸನಿಗಳ ಪದ ಇದೆಯಲ್ಲ, ವ್ಯಸನ ಅಂತಕ್ಕಂಥದ್ದು ಬಾಡು ತಿನ್ನೋರಿಗೆ, ಬಾಡು ತಿಂದೇ ಇರೋರಿಗೆ ಅಂತಿಲ್ಲ, ಅದು ವ್ಯಸನ ಇರೋರಿಗೆ ಎಲ್ಲರಿಗೂ ಇರುತ್ತೆ. ಅದಕ್ಕೆ ಹಲವಾರು ಮುಖಗಳಿದೆ, ಎಲ್ಲರಿಗೂ ಗೊತ್ತಿರಂಗೆ. ಹಾಗಾಗಿ ಅದನ್ನು ಕೂಡ ನಾನು ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ಬಯಸ್ತೀನಿ. ಮುಂದುವರೆದವರು ಮಂಡ್ಯದಲ್ಲಿ ಕೋಳಿ, ಮಡಿಕೇರಿನಲ್ಲಿ ಹಂದಿ, ಇನ್ನೊಂದು ಕಡೆ ಹೋದರೆ ಬೋಟಿ, ಕಾಲು ಸೂಪು, ಅಂದರೆ ಬಾಡ್ ತಿನ್ನೋರ್ಗಿಂತ ಭಾರಿ ವೈವಿಧ್ಯಮಯವಾಗಿ ಅವರು ಚೆನ್ನಾಗಿ ಮಾತಾಡಿದ್ದಾರೆ ಬಾಡೂಟದ ಬಗ್ಗೆ. ಅವರು ತುಂಬ ಅನುಭವಶಾಲಿಗಳಿದ್ದಾರೆ ಅಂತ ಅನ್ಸುತ್ತೆ ಆ ವಿಚಾರದಲ್ಲಿ. ಆದರೆ ಆ ಬಾಡಲ್ಲಿ ಕಾಲು ಸೂಪ್ ಬೇಕಾ, ಬೋಟಿ ಬೇಕಾ, ತಲೆ ಮಾಂಸ ಬೇಕಾ, ಕೋಳಿ ಮಾಂಸ ಬೇಕಾ, ಕುರಿ ಮಾಂಸ ಬೇಕಾ ಅಂತ ತೀರ್ಮಾನ ಮಾಡೋದು ಬಾಡ್ ತಿನ್ನೋ ನಾವು, ಬಾಡ್ ತಿಂದಿರೋ ನೀವಲ್ಲ. ದಯಮಾಡಿ ನಿಮಗೆ ಒಬ್ಬಿಟ್ಟು ಬೇಕಾ, ಹೋಳಿಗೆ ಬೇಕಾ, ಮೈಸೂರು ಪಾಕ್ ಬೇಕಾ, ಲಾಡ್ ಬೇಕಾ, ಮೊಸರನ್ನ ಬೇಕಾ, ಚಿತ್ರಾನ್ನ ಬೇಕಾ, ಪುಳಿಯೋಗರೆ ಬೇಕಾ ಅಂತ ಯೋಚನೆ ಮಾಡಿ ನೀವು. ನೀವು ಕಾಲು ಸೂಪ್ ಬೇಕಾ, ಕೋಳಿ ಮಾಂಸ ಬೇಕಾ, ಕುರಿ ಮಾಂಸ ಬೇಕಾ ಅಂತೇಳಿ ದಯವಿಟ್ಟು ನೀವು ನಮ್ಮ ಆಹಾರಕ್ಕನ್ನು ನೀವು ನಮಗೆ ಯಾವುದನ್ನು ತಿನ್ನಬೇಕು ಅಂತ ಒತ್ತಾಯಪೂರ್ವಕವಾಗಿ ಗೈಡೆನ್ಸ್ ಮಾಡೋಕ್ಕೆ ಬರಬೇಡಿ.
ಈ ಈ ಮಟ್ಟದ ಸಂವಿಧಾನ ವಿರೋಧಿ ಹೇಳಿಕೆ, ನಮ್ಮ ಮೂಲಭೂತ ಹಕ್ಕುಗಳ, ಆಹಾರ ಹಕ್ಕುಗಳ ಮೇಲೆ ದಾಳಿ ಇದು. ಹಾಗಾಗಿ ಇದನ್ನು ಎಲ್ಲ ಪ್ರಜ್ಞಾವಂತರು, ಅದು ಮೈಸೂರಿನಂಥ ಒಂದು ಸಾಂಸ್ಕೃತಿಕ ನಗರಿಯಲ್ಲಿ ಈ ರೀತಿ ಹೇಳ್ಕೊಡೋ ಮಟ್ಟಕ್ಕೆ ಈ ವ್ಯಕ್ತಿ ಬಂದಿದ್ದಾನೆ ಅಂದರೆ ಸಾಂಸ್ಕೃತಿಕ ವಲಯ ನಿಜವಾಗ್ಲೂ ಆಘಾತಕಾರಿಯಾಗುವಂಥ ವಿಚಾರ ಇದು. ಹಾಗಾಗಿ ಸಾಂಸ್ಕೃತಿಕ ವಲಯದ ಪ್ರಜ್ಞಾವಂತರಿದ್ದಾರೆ ಇಲ್ಲಿ, ಅವರು ಈ ಬಗ್ಗೆ ಧ್ವನಿ ಎತ್ತಬೇಕು ಅಂತೇಳಿ ನಾನು ಕಲಾಕಳಿಯಾಗಿ ಮನವಿ ಮಾಡ್ಕೊತೀನಿ. ಯಾಕೆ ಅಂದರೆ ಇವತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ಬೇಡ ಅಂತಾರೆ, ನಾಳೆ ನೀವು ನಾವು ಈ ಊರಿನಲ್ಲಿ ವಾಸ ಇದ್ದೀವಿ, ನೀವು ಊರಿನಲ್ಲಿ ಮನೆಯಲ್ಲಿ ಮಾಂಸಾಹಾರ ಮಾಡಬೇಡಿ, ಹಬ್ಬದಲ್ಲಿ ಮಾಂಸಾಹಾರ ಮಾಡಬೇಡಿ ಅಂತ ನಾಳೆ ಬರ್ತಾರೆ. ಇದಕ್ಕೆ ಅವಕಾಶ ಕೊಟ್ಟರೆ ನಮಗೆ ಈ ಸ್ಮೆಲ್ನಿಂದ ಮಾನಸಿಕವಾಗಿ ಕಿರಿಕಿರಿ ಆಗ್ತಾ ಇದೆ, ಹಾಗಾಗಿ ನೀವು ಇದನ್ನು ತಿನ್ನಬಾರ್ದು, ಇಲ್ಲಿ ಅವಕಾಶ ಕೊಡಬೇಡಿ ಗ್ರಾಮದಲ್ಲಿ ಅಂತ ಈ ಥರ ಎಲ್ಲ ಆಗೋ ಸಾಧ್ಯತೆ ಇದೆ. ಇದರಿಂದ ಏನಾಗುತ್ತೆ ಅಂದರೆ ಕುವೆಂಪು ಅವರು ಹೇಳಿರುವ ಶಾಂತಿಯ ತೋಟವಾಗಲ್ಲ ಇದು. ಆ ತೋಟವನ್ನು ಹಾಳು ಮಾಡೋಕ್ಕೆ ಇಂಥ ಹೇಳಿಕೆಗಳು ಸಾಕಾಯ್ತದೆ. ಇವರ ಮಾತಿಗೆ ಯಾವುದೇ ಒಂದೇ ಒಂದು ಅಂಶವನ್ನು ಕೂಡ ಸಾಮಾಜಿಕ ಚಳುವಳಿಗೆ ಪೂರಕವಾದ ಯಾವ ಅಂಶವೂ ಇಲ್ಲ. ಮತ್ತು ಅದಕ್ಕೆ ವ್ಯತಿರಿಕ್ತವಾಗಿ ಸಾಮಾಜಿಕ ನ್ಯಾಯಕ್ಕೆ, ಸಮಸಮಾಜದ ನಿರ್ಮಾಣಕ್ಕೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯ ಭೂಪಾಲರು ಆಳಿ ಈ ಸಮಾಜಕ್ಕೆ ಏನು ಮಾದರಿನ ಹಾಕೊಟ್ಟು ಹೋಗಿದ್ದಾರೆ, ಅದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾದ ಹೇಳಿಕೆಯಾಗಿದೆ ಇವ್ರದ್ದು. ಹಾಗಾಗಿ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಈ ನಾಡಿನ ಬಾಡು ತಿನ್ನುವ ಸಮಸ್ತ ಸಮುದಾಯದ ಪರವಾಗಿ, ವ್ಯಕ್ತಿಗಳ ಪರವಾಗಿ, ಈ ಸಾಂಸ್ಕೃತಿಕ ಆಹಾರ ವೈವಿಧ್ಯಮಯ ಸಾಂಸ್ಕೃತಿಕ ಹಿನ್ನೆಲೆ ಇದೆಯಲ್ಲ, ಅದು ಬಹು ಹಿನ್ನೆಲೆ ಇರ್ತಕ್ಕಂಥದ್ದು. ಎಲ್ಲ ಗೊತ್ತಿದ್ದಂಗೆ ನಾವು ಎಲ್ಲಿಂದ ಬಂದಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಮೂಲತಃ ಆಹಾರ ಯಾವುದು ಅಂತ ಎಲ್ಲರಿಗೂ ಗೊತ್ತಿದೆ. ಮೌಢ್ಯದ ಹೇಳಿಕೆಯಾಗಿದೆ ಇದು ಅನ್ನೋದನ್ನು ಹೊರತುಪಡಿಸಿ ಇದರಲ್ಲಿ ಯಾವುದೇ ವೈಚಾರಿಕ, ವೈಜ್ಞಾನಿಕ, ಸಾಮಾಜಿಕ ಅಂಶ ಎಳೆ ಎಳ್ಳಷ್ಟು ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಮೌಢ್ಯದತ್ತ ಹೋಗ್ತಾ ಇದ್ದಾರೆ, ಸಾಮಾಜಿಕ ಸಾಮರಸ್ಯವನ್ನು ಹಾಳು ಮಾಡೋ ನಿಟ್ಟಿನಲ್ಲಿದೆ ಇವರ ಹೇಳಿಕೆ. ಮತ್ತು ವ್ಯಸನಿಗಳ ಪದ ಇದೆಯಲ್ಲ, ಇದು ತುಂಬ ಆಘಾತಕಾರಿಯಾದಂಥ ವ್ಯಕ್ತಿ ಹೇಳಿಕೆ ಇದು. ಈ ವ್ಯಕ್ತಿ ನೀಡಿರೋ ಹೇಳಿಕೆ ಇದೆಯಲ್ಲ, ತುಂಬಾ ಗಂಭೀರವಾದಂಥ ವಿಚಾರ. ಹಾಗಾಗಿ ಇವರು ಮನೇಲಿ ತಿನ್ಕ ಬನ್ನಿ, ಕೋಳಿ ತಿನ್ನಿ, ಕಾಲು ಸೋಪ್ ಕುಡೀರಿ, ಈ ಥರ ಏ ಇದಿದೆಯಲ್ಲ, ಇದು ಪರಿಣಾಮ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಅನಿಸುತ್ತೆ. ಈ ನಾಡಿನ ಸಾಮರಸ್ಯವನ್ನು ಕೆಡಿಸುವಂಥ ಹೇಳಿಕೆ ಇದು. ದಯಮಾಡಿ ನೀವು ನಿಮಗೆ ನೀಡಿರೋ ಪ್ರಶಸ್ತಿಗೋಸ್ಕರನಾದ್ರೂ ಈ ನಾಡಿನ ಕ್ಷಮೆಯನ್ನು ಯಾಚನೆ ಮಾಡಿ ಆ ಪ್ರಶಸ್ತಿಯ ಗೌರವಕ್ಕೆ ಪೂರಕವಾಗಿ ನಡ್ಕೊಳ್ಳಿ. ಇಲ್ಲ ಜಿಲ್ಲಾಡಳಿತ ಇದರ ಬಗ್ಗೆ ಮತ್ತೊಮ್ಮೆ ಪರಿಶೀಲಿಸಬೇಕಾಯ್ತದೆ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ನಾಡಿನ ಜನತೆಗೆ ನಾವು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಬಾಡಿಲ್ಲದ ಊಟದ ಜೊತೆ ಬಾಡೂಟ ಬೇಕು ಅನ್ನೋದು ನಮ್ಮದು ಒತ್ತಾಯನ ಹೊರತು ಬರೀ ಬಾಡೂಟ ಬೇಕು, ಬಾಡಿಲ್ಲದ ಊಟ ಕೊಡಬೇಡಿ ಅಂತಲ್ಲ. ನಾವು ಮಾಂಸಾಹಾರ ನಮ್ಮ ಆಹಾರ ಸಂಸ್ಕೃತಿ ಜೊತೆಗೆ ನಾವು ಅಷ್ಟೇ ಪ್ರೀತಿಯಿಂದ ಮೊಸರನ್ನೂ ತಿಂತೀವಿ, ಬಾಡಿಲ್ಲದ ಊಟವನ್ನು ಸ್ವೀಕರಿಸ್ತೀವಿ, ಪುಳಿಯೋಗರೆನೂ ತಿಂತೀವಿ. I love all types of ಫುಡ್. ಇದನ್ನ ಅವರು ದಯಮಾಡಿ ನಮ್ಮ ಕೆ ಸಿ ರಘು ಅವರು ಆಹಾರ ರಾಜಕೀಯ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅವರು ಪಾಪ ಒಳ್ಳೆ ನಾಲೆಡ್ಜ್ ಪರ್ಸನ್, ತೀರೋಗ್ಬಿಟ್ರು. ಅವ್ರ ಪುಸ್ತಕನ ಓದಬೇಕು ಅಂತೇಳಿ ನಾನು ಇಮ್ ಇವ್ರಿಗೆ ಯಾರಿಗೆ ಅರವಿಂದ್ ಶರ್ಮಾ ಅವ್ರಿಗೆ ನಾನು ಸಲಹೆ ಕೊಡ್ತೀನಿ ಈ ಮೂಲಕ, ತಮ್ಮ ಮೂಲಕ.
ಇದು wrightnews.